ಅಲ್ಲ, ಈ ಮೂಲೆ ಮನೆಯಳು ಏನೋ ಬಾಯಿ ತಪ್ಪಿ ಸೊಸೆ ಏನೋ ಮಗನ್ಗೆ ಏ ಬಾಯಿಲಿ ತಗೋ ಕಾಫಿ ಕುಡಿ ಅಂದ್ಲು ಕಣಪ್ಪ, ಅಷ್ಟೇ. ಅಷ್ಟಿಗೆ ಉರಿ ಬಂದ್ಬಿಡ್ತಾವ ಅಮ್ಮನ್ಗೆ. ಆ ಮಗನ್ಗೆ ಹಿಂಗೆ ನಾಯಿಗೆ ಹೇಳ್ದಂಗೆ ಹೇಳ್ತಾಳಲ್ಲ ಅಂತವ. ಅದೇ ಈಕೆ ಮಗ ಅವಳು ಹೆಂಗ್ ಬೇಕಂಗ್ ಬಾಯಿ ಏನ್ ಬರುತ್ತೆ ಹಂಗೆ ಮಾತಾಡ್ಸ್ತಾನೆ. ಏ ನಿಮ್ಮವ್ವನ್ ಕಾಫಿ ತಗೊಂಬರೆ, ಏ ನಿಮ್ಮವ್ವನ್ ಟೀ ತಗೊಂಬರೆ, ಇದೇ ನೀನು ಉಪ್ಪು ಹಾಕಿದ್ಯಾ ನೀನು, ಸಪ್ಪೆಗಾಯ್ತಲೆ ಮಾಡಕ್ ಬರಲ್ಲ ಅಡುಗೆ ನೀನು ಅಂತ ಅವಾಜ್ ಹಾಕ್ತಾನೆ. ಇವಳು ತಾಯಿ ಆದಳು ಜ್ಞಾನ ಇಲ್ವಾ? ಅವಳು ಯಾಕೋ ಹಂಗ್ ಬೈತೀಯಾ? ಲಕ್ಷ್ಮಿ ಕಣ ಅವಳು, ಮನೆ ಮಹಾಲಕ್ಷ್ಮಿ ಅವಳು, ಹೆಣ್ಣು ಏನಂತ ತಿಳ್ಕೊಂಡಿದ್ಯಾ ನೀನು, ಸರಿಯಾಗಿ ಮಾತಾಡಲೇ ಅಂದ್ರೆ ಅವ್ನು ಒಳ್ಳೆ ದಾರಿಗೆ ಬರ್ತಾನೆ. ಹಂಗೇಳಲ್ಲ, ಇವ್ರಿಗೇನಂದ್ರೆ ಇವ್ರ ಮಕ್ಳಿಗೆ ಮಾತ್ರ ಮರ್ಯಾದೆ ಕೊಡ್ಬೇಕು. ಯಾಕೆ ಮನೆಗ್ ಬಂದವಳಿಗೆ ಮರ್ಯಾದೆ ಇರಲ್ವಾ? ಮರ್ಯಾದೆ ಬಿಟ್ಟ ಬಂದಿರ್ತಾಳೆ ಮನೆಗೆ.